ನಮ್ಮಿಬ್ರಿಗೆ ಅಂತಾನೆ ಬಸ್ ಬಿಟ್ಬಿಟ್ರ ಇದನ್ನ? ಇಬ್ರು ಹೋಗಕ್ಕೆ ಅಂತಾನೆ ಇಬ್ರಿಗೆ ಅಂತಾನೆ ಬಸ್ ಬಿಟ್ಟಿದ್ದಾರೆ. ಸಂತೋಷ ಕೇರಳ, ಸಾರಿ ತಮಿಳ್ನಾಡು ಗೌರ್ಮೆಂಟ್ಗೆ
ತುಂಬಾ ಆರಾಮಾಗಿರುತ್ತೆ ಜರ್ನಿ, ಸುಸ್ತಾಗಲ್ಲ, ಆರಾಮಾಗಿ ಹೋಗ್ಬೋದು.
ಇಬ್ರಿಗೆ ಒಂದು ಬಸ್ ಕೊಟ್ಟಿದ್ದಾರೆ. ಏನ
ಮನೆ ಅಂತ
ಇಬ್ರಿಗೆ ಯಾರಾದ್ರೂ ನೋಡಿದೀರಾ? ಇಷ್ಟು ಇಷ್ಟು ಟ್ರಿಪ್ ವಿಡಿಯೋಸ್ ನೋಡಿರ್ತೀರಾ, ದೇವಸ್ಥಾನಕ್ಕೆ ಹೋಗಿರೋ ಲಾಗ್ಸ್ಗಳನ್ನ. ಆದ್ರೆ ನಮ್ ತರ ಇಡೀ ಬಸ್ಸಲ್ಲೇ ಇಬ್ರು ಹೋಗ್ತಿರೋದು ಇದೇ ಫಸ್ಟ್ ಟೈಮ್ ಅನ್ಸುತ್ತೆ.
ಸಾಧನೆ,
ಸಾಧನೆ ಗೌರ್ಮೆಂಟ್ಗೆ ಇಲ್ಲಿಂದನೇ ಒಂದು ಸಲ್ಯೂಟ್ ಹೊಡಿತಾ ಇದೀವಿ.
ಸಲ್ಯೂಟ್.
ನಮ್
ಜೀವನದಲ್ಲಿ ಜಿಗುಪ್ಸೆ ಬರಬೇಕು ಅಂದ್ರೆ ದಯವಿಟ್ಟು ಈ ಟ್ರಾಫಿಕ್ ಅಲ್ಲಿ ಸಿಗಾಕೊಳ್ಳಿ. ಹನ್ನೊಂದುವರೆಗೆ ಜನಗಳೇ ಹತ್ತಿದ್ದು ಬಸ್ಸು, ಇಷ್ಟೊತ್ತಾದ್ರೂ ಇನ್ನೂ ಬಸ್ಸಲ್ಲಿ ಸಾಯ್ತಾ ಇದೀವಿ.
ನಮ್ಮಿಬ್ರಿಗೆ ಅಂತ ವಿ I P seat ಕೊಟ್ರು, ಬಟ್ ಆಮೇಲೆ ನಮಗೆ ಬೋರ್ ಆಗ್ತೈತೆ ಅಂತ ಇರೋ ಬರೋ ಜನನೆಲ್ಲ ತುಂಬಿಸಿದ್ವಿ. ತೂಡಾರಿಕ ಅಂದ್ರೆ ಏನು?
ತೂತೋಡೆ ತೂತೋಡೆ.
ತೂಡಾರಿಕ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ಸಂಜು. ನನ್ನ ಹೊಸ ಚಾನೆಲ್ Sanju Show Time ಎಲ್ಲರಿಗೂ welcome. Channel open ಆಗಿ ಆಲ್ರೆಡಿ ಒಂದು ಟ್ವೆಂಟಿ ಡೇಸ್ ಆಗ್ತಾ ಇದೆ, ಫಿಫ್ಟಿ ಡೇಸ್ ಆಗ್ತಾ ಇದೆ. ಒಂದು ವಿಡಿಯೋ ಸರಿಯಾಗಿ ಅಪ್ಲೋಡ್ ಮಾಡಿರ್ಲಿಲ್ಲ. ಹಾಗಾಗಿ ಇದೇ first video long format video ಆಗಿ ನಾನು ವ್ಲಾಗ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಅಂತಂದ್ರೆ ತುಮಕೂರು to tiruvannamalai aruchaleshwara ಸ್ವಾಮಿ ಟೆಂಪಲ್ಗೆ ಲೋ ಬಜೆಟ್ ಅಲ್ಲಿ ಯಾವ ರೀತಿ ಹೋಗೋದು ಅಂತ ನಿಮ್ಗೆ ಒಂದು ಚಿಕ್ಕದಾಗಿ ಹೇಳ್ಕೊಟ್ಟಿರ್ತೀನಿ. ಎಲ್ಲ ಆಲ್ಮೋಸ್ಟ್ ತೋರಿಸಿರ್ತಾರೆ. ನಾನು ತುಮಕೂರು to tiruvannamalai Arunachaleshwara ಸ್ವಾಮಿ ಟೆಂಪಲ್ಗೆ ಹೇಗೆ ಹೋಗೋದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾವು. ಎಲ್ಲ ನೋಡ್ತಾ ನೋಡ್ತಾ ಕೇಳ್ತಾ ಕೇಳ್ತಾ ಹೋಗೋಣ. ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿ. ಈಗ ತುಮಕೂರು ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಕೊಟ್ಟಿದ್ದೀನಿ. ಹೊರಡಿ. ಆಯ್ತು, ಹೋಗು. ಈಗ ಕರೆಕ್ಟಾಗಿ ತುಮಕೂರು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ. ಇಲ್ಲಿಂದ ನಮ್ಮ ಪಯಣ ಬೆಂಗಳೂರಿನ ಕಡೆಗೆ. ಫೈನಲಿ ಟಿಕೆಟ್ ತಗೊಂಡು ಟ್ರೈನಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೆಕೆಂಡ್ನೇ ಪ್ಲಾಟ್ಫಾರ್ಮಿಗೆ ಬರುತ್ತೆ ಇಲ್ಲಿ ತುಮಕೂರು ರೈಲ್ವೆ ಸ್ಟೇಷನಲ್ಲಿ. ಕೇವಲ ಟ್ರೈನ್ ಪ್ರೈಸ್ ಬಂದು ಟ್ವೆಂಟಿ ರುಪೀಸು ತುಮಕೂರು to ಬೆಂಗಳೂರಿಗೆ. ಫೈನಲಿ ಟ್ರೈನ್ ಬಂತು, ನಮ್ಮ ಟ್ರೈನು. ಯಶವಂತಪುರ ರೀಚ್ ಆಗಿದ್ದೀವಿ. ಸ್ವಲ್ಪ ಲೇಟೇ ಆಯಿತು, ಒನ್ ಅವರ್ ಸ್ಟಾಪ್ ಆಗ್ತಿದ್ದಿಲ್ಲಿ. ಈಗ ಫೈನಲಿ ಈಗ ಯಶವಂತಪುರ ಹೋಗ್ತಾ ಇದ್ದೀವಿ. ಈಗ ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ತಾ ಇದ್ದೀವಿ. ಕರೆಕ್ಟಾಗಿ ಇನ್ನು ಒಂದು ಟೆನ್ ಮಿನಿಟ್ಸ್ ಒಳಗೆ ಅಲ್ಲಿ ಹೋಗ್ಬೇಕು. ಅಲ್ಲಿಂದ ನಮ್ಮ ಪಯಣ ಬಸ್ನ ಅಲ್ಲಿ ಬಸ್ ನಮ್ಮ ಪಯಣ ಸ್ಟಾರ್ಟ್ ಆಗುತ್ತೆ. ಫೈನಲಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಇವಾಗ ಇಲ್ಲಿಂದ ಬಸ್ ಸ್ಟಾಪಿಗೆ ಹೋಗ್ಬೇಕು, ಬಸ್ ಸ್ಟ್ಯಾಂಡ್ಗೆ. ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಅಲ್ಲಿ ನನ್ನ ಫ್ರೆಂಡ್ ಬಂದಿರ್ತಾನೆ, ಅವನ್ನ ಪಿಕಪ್ ಮಾಡಿಕೊಂಡು ಅಲ್ಲಿಂದ ನಮ್ಮ ಪಯಣ ಇನ್ನು ಬಸ್ಸಿಂದ ಬಸ್ಸಲ್ಲಿ ಸ್ಟಾರ್ಟ್ ಆಗುತ್ತೆ. ಈಗ ಟ್ರೈನಿಂದ ಮುಗೀತು, ಇನ್ನು ನೆಕ್ಸ್ಟ್ ಏನಿದ್ರು ಬಸ್ಸಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀನಿ ಈಗ ಮೆಜೆಸ್ಟಿಕ್ಕಿಗೆ. ಅಲ್ಲಿಂದ ನಮ್ಮ ಬಸ್ನ ಪ್ರಯಾಣ ಪ್ರಾರಂಭ ಆಗುತ್ತೆ. ನೋಡೋಣ ಹೆಂಗಿರುತ್ತೆ. ಟ್ರೈನಿಂದ ಚೆನ್ನಾಗಿತ್ತು ಪೀಸಾಗಿ, ಬಸ್ಸಿಂದ ಹೆಂಗಿರುತ್ತೆ ನೋಡೋಣ ಮುಂದೆ.
ಈಗ ಮೆಜೆಸ್ಟಿಕ್ಕಲ್ಲಿ ತುರುವೇಕೆರೆ ಬಸ್ ಬರೋ ಸ್ಟಾಪ್ ಹತ್ರ ನಿಂತಿದ್ದೀನಿ. ಯಾಕೆಂದರೆ ನಮ್ಮ ಫ್ರೆಂಡು ತುರುವೇಕೆರೆಯಿಂದ ಬರ್ತಿದ್ದಾನೆ. ಅವನು ನಾನು ಇಬ್ಬರು ಒಟ್ಟಿಗೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ತುರುವೇಕೆರೆಯಿಂದ ಬರೋ ಫ್ಲೈಟು ಲೇಟ್ ಆಗಿಬಿಟ್ಟಿದೆ, ಹಂಗಾಗಿ ಅರ್ಧ ಗಂಟೆ ಲೇಟಾಗಿ ಬಂದಿದ್ದೇನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೆಜೆಸ್ಟಿಕ್ಕಿಂದ ಸ್ಯಾಟಲೈಟ್ ಬಸ್ ಸ್ಟಾಪಿಗೆ ನಾಲ್ಕು ಕಿಲೋಮೀಟ್ರ್ ಡಿಸ್ಟೆನ್ಸ್ ಐತೆ. ಟಿಕೆಟ್ ಪ್ರೈಸ್ ಬಂದು ಏಯ್ಟೀನ್ ರುಪೀಸು, ಹದಿನೆಂಟು ರೂಪಾಯಿ ಒಬ್ರಿಗೆ. ನೋಡಿ, ಸ್ಯಾಟಲೈಟ್ಗೆ ಒಂದು ಟೆನ್ ಮಿನಿಟ್ಸ್ ಒಳಗೆ ರೀಚ್ ಆಗ್ತೀವಿ.
ಇಲ್ಲಿಂದ ಈಗ tiruvannamalai ಬಸ್ನ ಹತ್ಬೇಕು. ಅಲ್ಲಿಂದ ನಮ್ಮ ಪಯಣ ಮುಂದುವರಿತದೆ. ಏನು ಹೇಳಕ್ ಇಷ್ಟಪಡ್ತೀರಾ?
ಬಹಳ ಸಂತೋಷ ಆಗ್ತಿದೆ. ಅಂತ ಟ್ರಾಫಿಕ್ ಏನಿಲ್ಲ ಫ್ರೆಂಡ್ಸ್, ಆರಾಮಾಗಿ ಬರ್ಬೋದು ಸರ್.
ಮೈಸೂರು ರೋಡಲ್ಲಿ ಸ್ಯಾಟಲೈಟ್ ಇಂದ ಪ್ಲಾಟ್ಫಾರ್ಮ್ ಎಂಟ್ರಿಂದ ನಿಮಗೆ tiruvannamalai ಬಸ್ ಅವೈಲಬಲ್ ಇರ್ತವೆ.
ಎವ್ರಿ ಟ್ವೆಂಟಿ ಮಿನಿಟ್ಸ್ಗೊಂದು ತಿರುವಣ್ಣಾಮಲೈಗೆ ಬಸ್ ಇರುತ್ತೆ. ನಿಮಗೆ ಬೋರ್ಡಲ್ಲೂ kannda show ಆಗ್ತಾ ಇರುತ್ತೆ. ಕೆಲವೊಂದ್ರಲ್ಲಿ ಆಗಿಲ್ಲ ಅಂದ್ರೂ ಕಂಡಕ್ಟರ್ಗಳೇ ಕರಿತಿರ್ತಾರೆ. ಅದ್ರ ಆಪೋಸಿಟೇ ನೋಡಿ, ಇದು ಹಿಂದ್ಗಡೆ ಹೋಟ್ಲು, ಅದ್ರ ಆಪೋಸಿಟ್ ನಿಂತ್ಕೊಳ್ಳೋದೆಲ್ಲ tiruvannamalai ಬಸ್ಸನ್ನೇ, ಆರಾಮಾಗಿ ಹೋಗ್ಬೋದು.
ನೋಡಿ, ಎತ್ತುತ್ತಾ ಇದೀವಿ ಫೈನಲ್ ಆಗಿ. ಒಳ್ಳೇದು ಮಾಡಲಿ ಅಂತ ತಿರುವಣ್ಣಾಮಲೈಗೆ.
ಮತ್ತೆ ರಾಜು
ಏನ್ ನಾವೇ ನಮ್ಮಿಬ್ರಿಗೆ ಅಂತಾನೆ ಬಸ್ ಬಿಟ್ಬಿಟ್ರ ಇದನ್ನ? ಇಬ್ರು ಹೋಗಕ್ಕೆ ಅಂತಾನೆ ಇಬ್ರಿಗೆ ಅಂತಾನೆ ಬಸ್ ಬಿಟ್ಟಿದ್ದಾರೆ. ಬಹಳ ಸಂತೋಷ ಕೇರಳ ಸಾರಿ ತಮಿಳ್ನಾಡು ಗೌರ್ಮೆಂಟ್ಗೆ
ತುಂಬಾ ಆರಾಮಾಗಿರುತ್ತೆ ಜರ್ನಿ, ಸುಸ್ತಾಗಲ್ಲ, ಆರಾಮಾಗಿ ಹೋಗ್ಬೋದು.
ಇಬ್ರಿಗೆ ಒಂದು ಬಸ್ ಕೊಟ್ಟಿದ್ದಾರೆ. ಏನಂತೀಯಪ್ಪ?
ಇನ್ನೊಬ್ರು ಡ್ರಾಪ್ ಹಾಕ್ಸ್ಕೊತಾರಂತೆ.
ಹ್ಮ್ ಬನ್ನಿ ಆಫ್ ಟು tiruvannamalai.
ನಿಂಗಂಡು ಉಲ್ಡಾಡ್ಕೊಂಡು ಎಲ್ಲ ತರನು ಹೋಗ್ಬೋದು.
ಏ ಇಬ್ರಿಗೆ ಅಂತಾನೆ ಬಸ್ ಕೊಟ್ಬಿಟ್ಟಿದ್ದಾರೆ ನೋಡಿ, ಯಾರು ಇಲ್ಲ, ಎಂಟಿ.
ಶಿವಭಕ್ತರಿಗೆ ಇಬ್ಬರಿಗೆ ಅಂತಾನೆ ಒಂದು ಬಸ್ ಪೂರ್ತಿ ಬಿಟ್ಟಿದ್ದಾರೆ. ಆರಾಮಾಗಿ ಹೋಗ್ಬೋದು tiruvannamalai. ಯಾರು ಒಬ್ರು ಹತ್ತಲ್ಲ.
ಆರ್ ಅವರ್ ಮಲ್ಕಳಿ ಅಂತಾರೆ ಕಂಡಕ್ಟ್ರು.
ಯಾವ ಸೀಟ್ ಬೇಕು ಎಲ್ಲ ಸೀಟು ಮನೆ ಕಡೆ ಅಂತವ್ರು.
ಇಬ್ರಿಗೆ ಯಾರಾದ್ರೂ ನೋಡಿದೀರಾ? ಇಷ್ಟು ಇಷ್ಟು ಟ್ರಿಪ್ ವಿಡಿಯೋಸ್ ನೋಡಿರ್ತೀರಾ, ದೇವಸ್ಥಾನಕ್ಕೆ ಹೋಗಿರೋ ಲಾಗ್ಸ್ಗಳನ್ನ. ಆದ್ರೆ ನಮ್ ತರ ಇಡೀ ಬಸ್ಸಲ್ಲೇ ಇಬ್ರು ಹೋಗ್ತಿರೋದು ಇದೇ ಫಸ್ಟ್ ಟೈಮ್ ಅನ್ಸುತ್ತೆ.
ಸಾಧನೆ
ಆಯ್ತು, ಆಮೇಲೆ?
ಸಾಧನೆ ಇಡೀ ಇಬ್ರಿಗೆ ಅಂತಾನೆ ಒಂದು ಫುಲ್ ಬಸ್ ಕೊಟ್ಟಿದ್ದಾರೆ ತಮಿಳ್ನಾಡು ಗೌರ್ಮೆಂಟ್ಗೆ.
ಭಕ್ತಿ ಮನ್ಸಲ್ಲಿರ್ಬೇಕು, ಅದು ಇರೋಕೆ ಸಾಕ್ಷಿ.
ಇಲ್ಲಿಂದಾನೆ ಒಂದು ಸಲ್ಯೂಟ್ ಹೊಡಿತಾ ಇದೀವಿ ನಮ್ಮಿಬ್ರಿಗೂ ಈ ತರ ವಿ I P treatment ಅಲ್ಲಿ ಕರ್ಸ್ಕೊಂತಿರೋದಕ್ಕೆ.
ಸಲ್ಯೂಟ್.
ಊರಿಂದ ಬರೋರು
ಸೀದಾ ಮೆಜೆಸ್ಟಿಕ್ಕಿಗೆ ಬರ್ತೀರಾ, ಏನು ಬರ್ತೀರಾ, ಅಲ್ಲಿಂದ ಬಿ ಎಮ್ ಟಿ ಸಿಗೆ ಬಂದರೆ ಆಪೋಸಿಟೇ ನಿಮಗೆ ಸ್ಯಾಟಲೈಟ್ಸ್ಗೆ ಬಸ್ ಸಿಗ್ತವೆ. ಎನಿ ಟೈಮ್ ಬಸ್ ಇರುತ್ತೆ. ನೀವು ಅಲ್ಲಿಂದ ಒಂದು ಫಿಫ್ಟಿ ಮಿನಿಟ್ಸ್ಗೆಲ್ಲ ನೀವು ಸ್ಯಾಟಲೈಟ್ ರೀಚ್ ಆಗ್ತೀರಾ. ಅದಾದ ನಂತರ ನೀವು ಈ ಕಡೆ ಸ್ಯಾಟಲೈಟ್ ಫಾರ್ಮಿಗೆ ಬಂದರೆ, ಮೈಸೂರು ರೋಡಿಗೆ ಬಂದರೆ ಅಲ್ಲಿ ನಿಮಗೆ ಏಟ್ನೇ ಪ್ಲಾಟ್ಫಾರ್ಮಲ್ಲಿ ಎನಿ ಟೈಮ್ ಬಸ್ ಇರುತ್ತೆ. ಅಂದರೆ ಟ್ವೆಂಟಿ ಮಿನಿಟ್ಸ್ ಬಂದು tiruvannamalai ಬಸ್ ಇರುತ್ತೆ. ನಿಮ್ಗೆ ಅದೇನು ನಾನು ಫಸ್ಟಲ್ಲಿ ಹಾಕಿದ್ದೆ ಆ ಥರ ಏಟ್ನೇ ಪ್ಲಾಟ್ಫಾರ್ಮ್ಗೆ ನೀವು ಬಂದ್ಬಿಟ್ರೆ ಅಲ್ಲೂ ಕದಂಬ ವೆಜ್ ಅಂತ ಇದೆ. ಆ ಹೋಟ್ಲ್ ಆಪೋಸಿಟಲ್ಲೇ ಬಸ್ಗಳು ನಿಂತ್ಕೊಳೋದು. ನೀವು ಆ ಬಸ್ಗೆ ನೀವು ಟ್ವೆಂಟಿ ಮಿನಿಟ್ಸ್ಗೆ ನೀವು ಯಾವ ಬಸ್ಸಿಗೆ ಬೇಕಾದರೂ ನೀವು ಹತ್ಕೋಬೋದು. ಅದ ನಂತರ ಇನ್ನು ನಿಮಗೆ ಒಂದು ಫೋರ್ ಅವರ್ಸ್ ಜರ್ನಿ ಇರುತ್ತೆ ಇಲ್ಲಿಂದ. ಬಟ್ ನಾವು ಇಲ್ಲಿಂದ ನೀವು ತಿರುವಣ್ಣಾಮಲೈಗೆ ಫೋರ್ ಅವರ್ಸ್ ಜರ್ನಿ ಇರುತ್ತೆ. ಆರಾಮಾಗಿ ನೀವು ಹೋಗ್ಬೋದು.
ಇಬ್ರೇ ಇಡೀ ಬಸ್ ತುಂಬಾ ಇಬ್ಬರೇ ಬರ್ತೀವಿ.
ನಿಮಗೆ ಟಿಕೆಟ್ ಪ್ರೈಸ್ ಬಂದು ಬೆಂಗಳೂರು ಇಂದ ನಿಮಗೆ ತಿರುವಣ್ಣಾಮಲೈಗೆ ಒಬ್ರಿಗೆ ಟೂ ಟ್ವೆಂಟಿ ಟೂ ಚಾರ್ಜ್ ಮಾಡ್ತಾರೆ ಈ ತಮಿಳ್ನಾಡು ಬಸ್ಸಲ್ಲಿ. ಕರ್ನಾಟಕ ಬಸ್ಸಲ್ಲಿ ಆದರೆ ಒಂದು ಸಿಕ್ಸ್ ರುಪೀಸ್ ಏಯ್ಟ್ ರುಪೀಸ್ ಜಾಸ್ತಿ ಇರುತ್ತೆ. ಬಟ್ ನಿಮಗೆ ತಮಿಳ್ನಾಡು ಬಸ್ಸಲ್ಲಾದರೆ ಟೂ ಟ್ವೆಂಟಿ ಟೂ ಇರುತ್ತೆ ಟಿಕೆಟ್. ಫೋರ್ ಫಾರ್ಟಿ ಫೋರ್ ಇದೆ ಅಂದರೆ ನಾವು ಇಬ್ರಿಗೆ ತಗೊಂಡಿದ್ದೀವಿ. ಟ್ವೆಂಟಿ ಟೂ ಇರುತ್ತೆ ಇಲ್ಲಿಂದ. Four hours five hours journey ಅಂತ ಹೇಳ್ತಿದ್ದಾರೆ. ಮಿನಿಮಮ್ ಈಗ ನಾವು ಹೊರಟಿರೋದು ಈಗ ಹನ್ನೊಂದುವರೆ, ಮೇ ಬಿ ಒಂದು ನಾಲ್ಕು ಗಂಟೆ ಐದು ಗಂಟೆ ಆಗ್ಬೋದು. ಇಲ್ಲಿಂದ ಈ ಬೆಂಗಳೂರು ಟ್ರಾಫಿಕ್ ಎಲ್ಲ ನೋಡ್ಕೊಂಡು ಹೋಗೋದು ಅಷ್ಟೊತ್ತಾಗುತ್ತೆ.
ಟ್ರಾಫಿಕ್ ಅಂತೂ ತುಂಬಾ ಭಯಂಕರವಾಗಿದೆ, ಹಂಗಾಗಿ ಸ್ವಲ್ಪ time ತಗೊಳತ್ತೆ.
ಏನೇ ಟ್ರಾಫಿಕ್ ಇದ್ರು ನಮ್ಮ ಬಸ್ ನೋಡಿ
ಬಸ್ ಮಾತ್ರ ಖಾಲಿ,
ರಾಜಾತಿಥ್ಯದಲ್ಲಿ ಹೋಗ್ತಾ ಇದೀವಿ. ರಾಜಾತಿಥ್ಯ ಹೆಚ್ಚು ಕಮ್ಮಿ ಯಾವ ಮಿನಿಸ್ಟ್ರು ಹಿಂಗೆ ಹೋಗಿರಲ್ಲ, ಒಂದು ಫುಲ್ ಬಸ್ ಅವ್ರು ಇಬ್ಬರೇ
ಸಾಧ್ಯನೇ ಇಲ್ಲ.
ಆ ಥರ ಹೋಗ್ತಾ ಇದೀವಿ. ನಮಗೆ ಆ ಥರ ತಮಿಳ್ನಾಡು ಗೌರ್ಮೆಂಟ್ ನಮ್ಮನ್ನ ಅಷ್ಟು ನೋಡ್ಕೊಂತ ಇದೆ. ಅಷ್ಟು ನಾವು ಅವ್ರಿಗೆ ಟ್ಯಾಕ್ಸ್ ಕಟ್ತಾ ಇದೀವಿ. ಫೋರ್ ಫಾರ್ಟಿ ಫೋರ್ ಸುಮ್ಮನೆ ಕಟ್ತಾ ಇದೀವ. ಬೆಂಗಳೂರಿನಿಂದ tiruvannamalai ಪೂರ್ತಿ ಏನೇನು ಎಕ್ಸ್ಪೆನ್ಸಿವ್ ಆಗುತ್ತೆ, ಏನೇನು ಲೋಯೆಸ್ಟ್ ಪ್ರೈಸಲ್ಲಿ ಆಗುತ್ತೆ, ಚೀಪೆಸ್ಟಲ್ಲಿ ಆಗುತ್ತೆ ಎಲ್ಲದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಇದರಲ್ಲಿ ಬಸ್ ತುಂಬ ಜನ ಆಗ್ಬಿಟ್ಟಿದ್ದಾರೆ, ನೋಡ್ಕೊಬಿಡಿ ಗುರು.
ಹೆವಿ ಜನ ಜನಗಳೇ, ದಯವಿಟ್ಟು ಆರಾಮ್ ಅಂದ್ಕೊಂಡ್ ಮಾತ್ರ ಕುತ್ಕೋಬೇಡಿ. kannda ನಮ್ಮಿಬ್ರಿಗೆ ಬಿಟ್ರೆ ಯಾರಿಗೂ ಬರ್ತಿಲ್ಲ ಇಲ್ಲಿ, ಭಾಷೆ ಅರ್ಥ ಆಗ್ತಿಲ್ಲ, ಅಯ್ಯ ಪಯ್ಯ ಅಂತವ್ರೆ.
ನೋಡಿ ಫುಲ್ಲು ಜನ, ಅವಾಗಲೇ ಜನ ಇಲ್ದಿನ.
ಜೀವನದಲ್ಲಿ ಜಿಗುಪ್ಸೆ ಬರ್ಬೇಕು ಅಂದ್ರೆ ದಯವಿಟ್ಟು ಈ ಟ್ರಾಫಿಕ್ ಅಲ್ಲಿ ಸಿಗಾಕೊಳ್ಳಿ. ಹನ್ನೊಂದುವರೆಗೆ ಜನಗಳೇ ಹತ್ತಿದ್ದು ಬಸ್ಸು, ಇಷ್ಟೊತ್ತಾದ್ರೂ ಇನ್ನೂ ಬಸ್ಸಲ್ಲಿ ಸಾಯ್ತಾ ಇದೀವಿ. ಯಾವಾಗ ಹೋಗಿ ಮುಟ್ತೀವೋ ಗೊತ್ತಿಲ್ಲ.
ನಮ್ಮಿಬ್ರಿಗೆ ಅಂತ ವಿ I P seat ಕೊಟ್ರು, ಬಿಟ್ಟು ಆಮೇಲೆ ನಮಗೆ ಬೋರ್ ಆಗ್ತದೆ ಅಂತ ಇರೋ ಬರೋ ಜನನೆಲ್ಲ ಕೂರ್ಸಿದ್ವಿ. ನಾವು ತಮಿಳ್ನಾಡವರಾಗಿ. ತೂಡಾರಿಕ ಅಂದ್ರೆ ಏನು?
ತೂತೊಡೆ ತೂತೊಡೆ
ತೂಡಾರಿಕ ಫೈನಲಿ ರೀಚ್ ಆಗಿದ್ದೀವಿ. ಹನ್ನೊಂದುವರೆಯಿಂದ ಆರು ಗಂಟೆಯ ನಮ್ಮ ಪಯಣಕ್ಕೆ ಸ್ವಾಗತ.
ದಯವಿಟ್ಟು ಬರೋರು ಯಾರೋ ನೈಟ್ ಬಂದು ಆಲ್ಟ್ ಹಾಕ್ಬಿಡಿ, ಬೆಳಗ್ಗೆ ಎದ್ದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ನಮ್ಮಂಗೆ ದೊಡ್ಡ ಕೆಲಸ ಮಾಡ್ಕೊಳ್ಳಿ.
ನೋಡಿ, ಇದು ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡ್ ಇಂದ ಇದು ವಿಘ್ನೇಶ್ವರ ದೇವಸ್ಥಾನ ಇರೋದು ಇಲ್ಲಿಂದ ಎರಡು ಕಿಲೋಮೀಟರ್ ಆಗುತ್ತೆ. ಇಲ್ಲ ಬಸ್ ಸ್ಟಾಪ್ ಇದು, ಫೈನಲ್ ಬಸ್ ಸ್ಟಾಪ್ ಅಲ್ಲೇ ನಿಲ್ಸೋದು. ಮಾಡ್ತಾ ಇದೀವಿ. ಇಲ್ಲಿ ಕರ್ಪೂರ ಹಚ್ಚಿ ಇಲ್ಲಿಂದ ಹೋಗಿ ಇಲ್ಲಿಂದ ಹೋಗಿ ಸ್ಟಾರ್ಟ್ ಮಾಡ್ಬೇಕು. ನೋಡಿ, ಫಸ್ಟಿಂದ ಈಗ ಮೊದಲನೇ ಹೆಜ್ಜೆ ಅಂತ ಹೇಳ್ದಂಗೆ giri pradakshine ನಮ್ಮ ಸ್ನೇಹಿತರ ಜೊತೆ ಕಾರ್ತಿಕ್ ಅವರು, ಶಿವಮೊಗ್ಗದವರು, ಇವರು ನಮ್ಮ ಜೊತೆ ಕಂಬೈಂಡ್ ಆಗಿ ಬರ್ತಾ ಇದ್ದಾರೆ. ಏನ್ ಹೇಳ್ತೀರಾ ಮಂಜು ಅಣ್ಣರೇ?
ತುಂಬಾ ಸಂತೋಷ ಆಗ್ತಾ ಇದೆ ಇಷ್ಟೊತ್ತಲ್ಲಿ ಸ್ಟಾರ್ಟ್ ಮಾಡಿರೋದು. ನೋಡ್ಬೇಕು, ಹದಿನಾಲ್ಕು ಕಿಲೋಮೀಟರು.
ಈಗ ಇನ್ನ ಫಸ್ಟ್ ಎಂಟ್ರಿಲಿ ಎಂಟ್ರಿ ಕೊಡ್ತಾ ಇದೀವಿ. ಕರೆಕ್ಟಾಗಿ ಎಂಟುವರೆಗೆ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದೀವಿ. ಕರೆಕ್ಟಾಗಿ ಹದಿನಾಲ್ಕು ಕಿಲೋಮೀಟ್ರು ಗಿರಿ ಪ್ರದಕ್ಷಿಣೆ ಇರುತ್ತೆ. ಎಲ್ಲೆಲ್ಲಿ ಯಾವ್ಯಾವ ಲಿಂಗ ಇದೆ ಅಂತ ಎಲ್ಲದನ್ನೂ ನೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ದೇವಸ್ಥಾನ ಎಂಟು ಗಂಟೆಗೆ ಕ್ಲೋಸು. ಗಿರಿ ಪ್ರದಕ್ಷಿಣೆ ಮಾತ್ರ ಈಗ ಮಾಡ್ಕೊತಾ ಇದ್ದೀವಿ. ಇದಾದ್ಮೇಲೆ ಏನಿದ್ರು ಇನ್ನು ಬೆಳಗ್ಗೆ ಐದು ಗಂಟೆಯಿಂದ ದೇವ್ರ ದರ್ಶನ ಓಪನ್ ಆಗುತ್ತೆ. ಆವಾಗ ಏನಿದ್ರು ದರ್ಶನ, ಈಗ ಏನಿದ್ರು ಬರೀ ಗಿರಿ ಪ್ರದಕ್ಷಿಣೆ ಅಷ್ಟೇ. ಬನ್ನಿ ಹೆಂಗಿರುತ್ತೆ ನೋಡೋಣ.
ಗಿರಿ ಪ್ರದಕ್ಷಿಣೆಯ ಮೊದಲ ಲಿಂಗ ಇಂದ್ರಲಿಂಗ. ಇದೊಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಗೊತ್ತಾಗಲ್ಲ.
ಇಂದ್ರಲಿಂಗಂ
ಲೆಫ್ಟಲ್ಲೇ ಇರುತ್ತೆ, ಸೊ ನೋಡ್ಕೊಂಡು ಹೋಗಿ. ಬೋರ್ಡು ಮೇಲಿರುತ್ತೆ, ಸೊ ಕನ್ಫ್ಯೂಸ್ ಆಗಬೇಡಿ, ಆರಾಮಾಗಿ ನೋಡ್ಕೊಂಡು ಹೋಗಿ.
ನೋಡಿ, ಸ್ಟ್ರೈಟ್ ಬರ್ತಾ ಬರ್ತಾ ಹಿಂಗೇನೆ ಒಂದು ರೈಟಿಗೆ ಸರ್ಕಲ್ ಬರುತ್ತೆ. ಅಲ್ಲಿಂದ ನಿಮಗೆಲ್ಲ ಬೋರ್ಡ್ ಹಾಕಿರ್ತಾರೆ, ಅದೇನು ಕನ್ಫ್ಯೂಸ್ ಏನು ಆಗಲ್ಲ. ಬೋರ್ಡ್ ಮುಖಾಂತರ ಹಿಂಗೆ ಹೋಗ್ತಾ ಇರ್ಬೋದು ನೋಡ್ಕೊಂಡು. ಸ್ಟ್ರೈಟು ಜನಗಳು ನೋಡ್ಕೊಂಡು ಅವ್ರ ಜೊತೆ ಹೋಗ್ಬಿಟ್ರೆ ಸಾಕು. ಬರೀ ಕಾಲಲ್ಲಿ ಯಾರು ಹೋಗ್ತಿರ್ತಾರೆ ಆಲ್ಮೋಸ್ಟ್ ಅಲ್ಲೆಲ್ಲ ಗಿರಿ ಪ್ರದರ್ಶನನೇ. ಅವರಿಂದ ನೀವು ಶಿವ ಅಂದ್ಕೊಂಡು ಹೋಗ್ತಾ ಇರಬೇಕು. ಅವಾಗ ನಿಮ್ಗೂ ಏನು ಕನ್ಫ್ಯೂಸ್ ಆಗಲ್ಲ. ಆಲ್ಮೋಸ್ಟ್ ಎಲ್ಲ ಕಡೆನೂ ಬೋರ್ಡ್ಸ್ ಇದೆ. ಈ ಲಿಂಗಗಳು ಎಲ್ಲೆಲ್ಲಿ ಇರ್ತಾವಲ್ಲ ಒಂದು ಸ್ವಲ್ಪ ನೋಡ್ಕೊಂಡು ನೀವು, ಓಪನ್ ಇರಲ್ಲ ಎಂಟು ಗಂಟೆ ಮೇಲೆ, ಅವಾಗ ಮಾತ್ರ ನೀವು ನಿಧಾನಕ್ಕೆ ದರ್ಶನ ಮಾಡಬೇಕು ಅಂತಂದ್ರೆ ನೀವು ಆದಷ್ಟು ಬೇಗ ಇರಬೇಕು.
ಇಲ್ಲಿ ಯಾರು
ತುಂಬ ರಾತ್ರಿ ಆದರೆ ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗಿರುತ್ತೆ, ಬಟ್ ಬಾಗ್ಲು ಓಪನ್ ಇರಲ್ಲ. ಬ ನೋಡ್ಕೊಂಬಿಟ್ಟು ಮಾತ್ರ ಹೋಗ್ಬೋದು ಅಂತಾರೆ. ಅಲ್ಲಿ ನೋಡ್ಬಿಟ್ಟು ಹೆಂಗಿರುತ್ತೆ ನೋಡ್ಬಿಟ್ಟು ಹೇಳ್ತೀನಿ.
ಏನಿಲ್ಲ, ಯಾರು ತಲೆ ಕೆಡಿಸ್ಕೋಬೇಡ್ರಿ. ದರ್ಶನಕ್ಕೆ ಎನರ್ಜಿ ಫುಲ್ ಆಗಿರುತ್ತೆ. ಯಾಕೆಂದ್ರೆ ಜನಗಳು ಬಹಳ ಜನ ಹೋಗ್ತಾ ಇರ್ತಾರೆ. ನಾವು ಇಬ್ಲಾರೇ ಹೋಗ್ಬೇಕಾ ಒಬ್ಬರೇ ಹೋಗ್ಬೇಕಂತ ಏನ್ ತಲೆ, ಯಾರಾದ್ರೂ ಬರ್ರಿ, ಎನಿ ಟೈಮ್ ದರ್ಶನಕ್ಕೆ ಗಿರಿ ಪ್ರದಕ್ಷಿಣೆ ಕಂಟಿನ್ಯೂಸ್ ಆಗಿ ಜನ ಹೋಗ್ತಾ ಇರ್ತದೆ. ಅವ್ರು ಅವ್ರು ನೋಡಿದ್ರೆ ಇನ್ನೂ ಎನರ್ಜಿ ಬೂಸ್ಟ್ ಆಗುತ್ತೆ ನಿಮ್ಗೆ, ಓಕೆನಾ?
ಹಾಂ, ಎಲ್ಲ ಯಾ ಕನ್ಫ್ಯೂಷನ್ ಜಾಸ್ತಿ ಆಗಲ್ಲ, ಆರಾಮಾಗಿ ಬಂದು ಮಾಡ್ಬೋದು.
ಎಲ್ಲಾರು ಬರ್ರಿ, ಆಗಲ್ಲ ಬಂದು.
ನೋಡಿ, ಈ ಥರ ಎಲ್ಲ ಕಡೆನೂ ಈ ಥರ ಮ್ಯಾಪ್ ಹಾಕಿರ್ತಾರೆ ಅಷ್ಟಲಿಂಗಗಳದ್ದು. ನೀವು ಒಂದ್ಸಲ ಈ ಥರ ಮ್ಯಾಪ್ ನೋಡ್ಕೊಂಡು ನೋಡ್ಕೊಂಡು ಆರಾಮಾಗಿ ಬರ್ಬೋದು.
ಸತ್ಯ ಸಾಯಿ ರೆಸಿಡೆನ್ಸಿ ಇದೆ ಅಲ್ಲಿ, ಸತ್ಯ ಸತ್ಯ ಸಾಯಿ ರೆಸಿಡೆನ್ಸಿ ಇದೆ, ಅದ್ರ ಹತ್ರನೇ ಇದೆ ಬೋರ್ಡು.
ಪಕ್ಕನೇ ಒಂದು ಹೇಳಿ
ಬಂದು ಇಲ್ಲಿಂದ ಏನೇ ಇಲ್ಲಿಂದ ಯಾವುದೇ ಗೊಂದಲ ಇಲ್ದಂಗೆ ನೀವು ಗಿರಿ ಪ್ರದಕ್ಷಿಣೆ ಚಾಲು ಮಾಡ್ಬೋದು.
ಆಲ್ಮೋಸ್ಟ್ ಎಲ್ಲ ಸ್ಟ್ರೈಟ್ ರೋಡೆ, ಅದನ್ನು ನಿಮ್ಗೆ ಕಟ್ ಕಟ್ಸಿರಲ್ಲ. ಕೆಲವೊಂದು ಕಡೆ ಚಿಕ್ಕ ಸಣ್ಣ ಪುಟ್ಟ ಕಟ್ಸ್ಗಳು ಬರ್ಬೋದು ಅಷ್ಟೇ.
ಇಂದ್ರಲಿಂಗ ನೆಕ್ಸ್ಟಲ್ಲೇ ಒಂದು ಗಣಪತಿ ಟೆಂಪಲ್ ಇದೆ, ರೋಡ್ ಸೈಡಲ್ಲೇ ಚೆನ್ನಾಗಿದೆ. ಇದಾಗಿ ಸ್ವಲ್ಪ ಮುಂದೆ ಹೋದರೆ ಎರಡನೇ ಲಿಂಗ ನಿಮಗೆ ದರ್ಶನ ಪಡಿಬೋದು.
ನೋಡಿ, ಈಗ ನಾವು ಬಂದಿರೋದು ಎರಡನೇ ಲಿಂಗ, ಅಗ್ನಿಲಿಂಗ ದರ್ಶನ ಪಡೆಯೋಕ್ಕೆ.
ಫೋಟೋ ವೀಡಿಯೋಗೆ ಅವೈಲೇಬಲ್ ಇಲ್ಲ, ಆದಷ್ಟು ಟ್ರೈ ಮಾಡ್ತೀನಿ. ಅಂದರೆ ಇದು ಎರಡನೇ ಲಿಂಗ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ರೋಡಿಂದ. ಅಲ್ಲಿ ಅಕ್ಕಪಕ್ಕ ವಿಚಾರಿಸ್ಕೊಂಡು ರೈಟ್ ಸೈಡಲ್ಲೇ ಒಳಗಡೆ ಸ್ವಲ್ಪ ಹೋಗಬೇಕು.
ಇವಾಗ ಮೂರನೇ ಲಿಂಗ ಹತ್ರ ಬಂದಿದ್ದೀವಿ, ಯಮಲಿಂಗಮ್ಮ. ಒಂದು ಟೂ ತ್ರೀ ಕಿಲೋಮೀಟರ್ಸ್ ಆಗ್ ಆಗಿದೆ ಅನ್ಕೊಂಡಿದ್ದೀನಿ. ಈಗ ನಾವು ಕರೆಕ್ಟಾಗಿ ಯಮಲಿಂಗದ ಹತ್ರ ಇದ್ದೀವಿ. ಯಮಲಿಂಗದ ದರ್ಶನ ಪಡೆಯಕ್ಕೆ ಹೋಗ್ತಾ ಇದ್ದೀವಿ. ಮೂರನೇ ಲಿಂಗ ಯಮಲಿಂಗ. ಯಮಲಿಂಗದ ನೋಡಿ, ಯಮಲಿಂಗ ಬಿಟ್ಟು ಒಂದು ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ಇಲ್ಲೊಂದು ನೀರಿನ ಒಂದು
ವಾಟರ್ ಯೂನಿಟ್ ಆಪೋಸಿಟಲ್ಲೇ ಇದೆ ನೋಡಿ.
ಲೈನಲ್ಲಿ ನಾವು ನಿಂತಿದ್ದೀವಿ. ಫ್ರೀ ಲಿಂಗಂ ಕೊಡ್ತಾ ಲಿಂಗಂ ಅಂತ ಸಾರಿ ಫ್ರೀ ರುದ್ರಾಕ್ಷಿಯನ್ನ ಭಕ್ತಾದಿಗಳಿಗೆ ನೀಡ್ತಿದ್ದಾರೆ. ಅದೇ ಕ್ಯೂ ಅಲ್ಲಿ ಹೋಗ್ತಾ ಇದೀವಿ. ಇಲ್ಲಿ ಹೋಗ್ತಿದ್ದಾರೆ ನೋಡಿ. ಇದು ಟ್ರಸ್ಟ್ ವತಿಯಿಂದ ದಿನ ಇಲ್ಲಿ ಪ್ರಸಾದ ವಿನಿಯೋಗ ಇರುತ್ತೆ. ದಯವಿಟ್ಟು ಬಂದವರು ಇಲ್ಲಿ ನೈಟ್ ಆಗ್ಲಿ ಬೆಳಗ್ಗೆ ಆಗ್ಲಿ, ಬೆಳಗ್ಗೆ ಗೊತ್ತಿಲ್ಲ, ನೈಟ್ ಟೈಮಲ್ಲಿ ಎಲ್ಲರಿಗೂ ಪ್ರಸಾದ ಇರುತ್ತೆ.
ಹ್ಮ್
ಎಲ್ಲರೂ ಬಂದು ಪ್ರಸಾದ ತಿಂದು ಇನ್ನ ಗಿರಿ ಪ್ರದಕ್ಷಿಣೆನ ಕಂಟಿನ್ಯೂ ಮಾಡಬೇಕು. ಕೆಲವರೆಲ್ಲ ನಿಂತ್ಕೊಳಕ್ಕಾಗದವರು ಅವರು ಸ್ಪೀಡಾಗಿ ಹೋಗ್ತಿರ್ತಾರೆ. ನಾವು ಎಲ್ಲದನ್ನೂ ಒಂದು ನೋಡ್ಕೊಂಡು ಪ್ರತಿಯೊಂದು ಕ್ಷೇತ್ರನೂ ನೋಡ್ಕೊಂಡು ಹೋಗ್ತಾ ಇದೀವಿ. ಹಂಗೆ ದೇವರ ದರ್ಶನ ಪಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿ ಹೋಗಿದ ತಕ್ಷಣನೇ ಲಿಂಗ ಒಂದು ರುದ್ರಾಕ್ಷಿ ಮಣಿ ಇಸ್ಕೊಂಡು ಹೀಗೆ ಇಲ್ಲಿ ಪ್ರಸಾದ ಇಸ್ಕೊಂಡು ಪ್ರಸಾದ ಸೇವಿಸುತ್ತಾ ಅದೇ ಹಾಗೆ ಮಾರ್ಗವಾಗಿ ಇಲ್ಲಿದೆ ನೋಡಿ. ಇಲ್ಲಿಂದ ಗಿರಿ ಪ್ರದಕ್ಷಿಣೆ ಕಂಟಿನ್ಯೂ ಮಾಡ್ತೀವಿ. ಪೊಂಗಲ್ ಖಾಲಿಯಾಗಿದೆ, ಹಾಗಾಗಿ ಎಲ್ಲರಿಗೂ ಇಡ್ಲಿ ಸಾಂಬಾರು ವ್ಯವಸ್ಥೆ ಮಾಡಿಸಿದ್ದೀನಿ. ದಯವಿಟ್ಟು ಭಕ್ತ ಭಕ್ತಾದಿಗಳೇ ಆರಾಮಾಗಿ ಬನ್ನಿ. ಸಾಂಬಾರು ಇಡ್ಲಿ ಮಾಡಿಸಿದೀವಿ. ಹಿಂಗಾಗಿ ಸೊ ಎಲ್ಲರೂ ರುದ್ರಾಕ್ಷಿಗಳು ಕೊಡ್ತಾರೆ. ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡ್ಬಂದು ಹಾಗೆ ಇಲ್ಲಿ ಬಂದು ಮುಂದೆ ಬಂದು ಇಲ್ಲಿ ಇಡ್ಲಿ ಸಾಂಬಾರು ಕೊಡ್ತಾರೆ ಪ್ರಸಾದವಾಗಿ, ಸ್ವೀಕರಿಸ್ಬೇಕು ಎಲ್ಲರೂ ಭಕ್ತಾದಿಗಳು.
ಎಲ್ಲರೂ ಶಾಂತಿ ರೀತಿ ತಿನ್ಕೊಂಡು ಹೋಗ್ಬೇಕು.
ನಾಲ್ಕನೇ ಲಿಂಗಂ ಅಥವಾ ಲಿಂಗದ ಹತ್ರ ಬಂದಿದ್ದೀವಿ. ನಿರುಂದಿ ಲಿಂಗಂ ಅಂತ ಕೊಂಬಿಟ್ಟು ಹೋಗ್ಬೇಕು. ಗಂಟೆ ಆಗಿರೋದ್ರಿಂದ ಕ್ಲೋಸ್ ಆಗಿದೆ ದೇವಸ್ಥಾನ. ಈಗ ಒಂದು ಸಿಟ್ಟಿಂಗ್ ಬ್ರೇಕ್ ತಗೊಂಡ್ವಿ, ಯಾಕೆ ಅಂದರೆ ಕಂಟಿನ್ಯೂಸ್ ಆಗಿ ಒಂದು ಆರು ಕಿಲೋಮೀಟ್ರು ನಡೆದಿದ್ದೀವಿ. ಹಾಗಾಗಿ ಒಂದು ಈಗ ಚಿಕ್ಕ ಬ್ರೇಕು, ಒಂದು ಹತ್ತು ನಿಮಿಷ ರಿಲ್ಯಾಕ್ಸ್ ಮಾಡಿಕೊಂಡು ಇಲ್ಲಿಂದ ಐದನೇ ಲಿಂಗ ದರ್ಶನ ಮಾಡೋಕ್ಕೆ ಹೋಗ್ತೀವಿ.
ಕಾಲು ಸ್ವಲ್ಪ ಉರಿ ಬರ್ತದೆ ಟಾರ್ ರೋಡ್ ಆಗಿರೋದ್ರಿಂದ. ಆಗದಲ್ಲೇ ಇದ್ದರು ಸಾಕ್ಸ್ ತಗೊಂಬಂದ್ಬಿಡಿ, ಸುಮ್ಮನೆ ಹಿಂಸೆ ಪಡಬೇಡಿ. ಈಗ ಆರು ಕಿಲೋಮೀಟರ್ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ, ರೀಚ್ ಮಾಡ್ತೀವಿ.
ಈ ಜಾಗದಲ್ಲೂ ಈ ಜಾಗದಲ್ಲೂ ಎನಿ ಟೈಮು ಅಂದರೆ ಒಂದು ಹನ್ನೆರಡು ಗಂಟೆವರೆಗೂ ಕೊಡ್ತಾರಂತೆ.
ನೋಡಿ, ಈ ಜಾಗದಲ್ಲೂ ರುದ್ರಾಕ್ಷಿ ಕೊಡ್ತಾರೆ. ಇಲ್ಲಿ ರುದ್ರಾಕ್ಷಿಲಲ್ಲಿ ಶಿವಲಿಂಗ ಥರ ಎಲ್ಲ ಮಾಡಿದ್ದಾರೆ.
ಸೊ ಫ್ರೀ ರುದ್ರಾಕ್ಷಿನ ದಯವಿಟ್ಟು ಇಲ್ಲಿ ಬಂದಾಗ ಇಲ್ಲೊಂದು ಸ್ಟಾಪ್ ಕೊಟ್ಟು ರುದ್ರಾಕ್ಷಿ ಇಸ್ಕೊಳ್ಳಿ.
ಇಲ್ಲೂ ಯಾರ್ಯಾರು ಗಿರಿ ಪ್ರದಕ್ಷಿಣೆ ಮಾಡ್ತಾರೆ ಅವ್ರಿಗೆಲ್ಲ ಅಲ್ಲಿ ಒಂದು ರುದ್ರಾಕ್ಷಿಗಳು ಕೊಡ್ತಾರೆ.
ಇಲ್ಲೂ ರುದ್ರಾಕ್ಷಿ ಕೊಡ್ತಾರೆ.
ಇಲ್ಲೂ ನೀವು ಇಸ್ಕೊಂಡು ಹೋಗ್ಬೋದು ಅಲ್ಲಿ ಮಿಸ್ ಆದ್ರೂ. ಹಿಂಗೆ ಮುಂದೆ ಬರ್ತಾ ಸೂರ್ಯಲಿಂಗದ ದರ್ಶನ ಹತ್ರ ಬಂದ್ವಿ. ಇಲ್ಲಿ ತುಂಬ ಡೌನಲ್ಲಿ ಲಿಂಗ ಇರೋದ್ರಿಂದ ಸರಿಯಾಗಿ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿಲ್ಲ. ಸೊ ಹಾಗಾಗಿ ಈಚೆಯಿಂದನೇ ವಿಡಿಯೋ ಮಾಡಿದ್ದೀನಿ, ಈಚೆಯಿಂದನೇ ನೋಡ್ಕೊಳ್ಳಿ.
ಈಗ ಒಂದು ಆರು ಆರು ಒಂದು ಏಳು ಕಿಲೋಮೀಟ್ರ್ ಕಂಪ್ಲೀಟ್ ಆಗಿದೆ.
ಬಟ್ ಏನಂತ ಆಯಾಸ ಅನ್ನಿಸ್ತಿದೆ, ಏನು ಅನ್ನಿಸ್ತಾ ಇದೆ?
ಆಯಾಸ ಆಗ್ತಿಲ್ಲ.
ಆಯಾಸ ಆಗ್ತಾ ಇಲ್ಲ, ಫುಲ್ ಎನರ್ಜಿ ಇದೆ,
ಫುಲ್ ಎನರ್ಜಿಲಿ ಇದ್ದೀರಾ?
ಹೌದು,
ಫುಲ್ ಎನರ್ಜಿ
ಅಂದರೆ ಸ್ವಲ್ಪ ಕಾಲು ಈಗ ಒಂದು ಸ್ವಲ್ಪ ಉರಿಯೋಕೆ ಸ್ಟಾರ್ಟ್ ಆಗಿರ್ತಿದೆ.
ಉರಿತಾ ಇದೆ.
ಉರಿತಾ ಸ್ಟಾರ್ಟ್ ಆಗಿದೆ.
ಹೌದು,
ಬಟ್ ನೈಟ್ ಆಗಿರೋದ್ರಿಂದ ಈಗ ಸ್ಟಾರ್ಟ್ ಆಗ್ತಿದೆ. ಏನಾದರೂ ಡೇ ಆಗಿಬಿಟ್ಟಿದ್ರೆ ಇನ್ನು.
ಗಾಣಿಗಿರೋದ್ರಿಂದ ಅಷ್ಟು ಊರಿಗೆ ಕಾಣಿಸ್ತಿಲ್ಲ.
ಹಾಂ, ಮಸಾಜ್ ಎಲ್ಲ ಇರುತ್ತೆ ಇಲ್ಲಿ.
ಇವೆಲ್ಲ ಇದಾವೆ ಲೆಗ್ ಮಸಾಜು.
ಒಂದು ಫಿಫ್ಟಿ ಮಿನಿಟ್ಸ್ಗೆ ತರ್ಟಿ, ಫೈವ್ ಮಿನಿಟ್ಸ್ಗೆ ತರ್ಟಿ, ಸಾರಿ ಟೆನ್ ಮಿನಿಟ್ಸ್ಗಾದರೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ನಿಮ್ಗೆ ಹಂಗೇನಾರು ಕಾಲು ನೋವು ಬಂತು ಅಂದರೆ ಅಲ್ಲಿ ಮಾಡಿಸ್ಬೋದು.
ಈಗೇನು ನಡೀತಾ ಇದ್ದೀವಿ, ಆಲ್ರೆಡಿ ಆರೂವರೆ ಏಳು ಕಿಲೋಮೀಟರ್ ರೀಚ್ ಆಗಿದ್ದೀವಿ. ನಾಲ್ಕು ಐದು ಲಿಂಗಗಳನ್ನು ನೋಡಿದ್ದೀವಿ, ಇನ್ನು ಮೂರೇ ಮೂರು ಇರೋದು. ನೋಡ್ತೀವಿ, ದರ್ಶನ ಮಾಡ್ಕೋತೀವಿ. ನೆಕ್ಸ್ಟು ನಮ್ಮ ಬಳ್ಳಾರಿ ಹುಡುಗ ಕಾರ್ತಿಕ್ ಅಂತ ಹೊಸ ಪರಿಚಯ, ಅವರು ಹೇಳ್ತಾರೆ, ಕೇಳಿ ಅವ್ರ ಅನುಭವನ. ಮಾತಾಡಿ.
ದೂರ ಇಟ್ಕೊಳ್ಳಿ,
ಈಗ ನಾವು ಐದನೇ ಲಿಂಗ ದರ್ಶನ ಮಾಡ್ತಾ ಮಾಡ್ತಾ ಇದೀವಿ.
ದೂರ ದೂರ ಇಟ್ಕೊಳ್ಳಿ.
ಹಾಂ,
ಈಗ ವರುಣಲಿಂಗಕ್ಕೆ ನಾವು ಹೋಗ್ತಾ ಇದೀವಿ. ನೆಕ್ಸ್ಟ್ ವಾಯುಲಿಂಗ ಇದೆ, ಅದು ಆರನೇ ಲಿಂಗ ಆಗುತ್ತೆ. ಇಲ್ಲ, ಆರನೇ ಲಿಂಗ. ನನಗೆ ಇವರು ಸಿಕ್ಕಿರೋದು ಸಂಜೆ ಏಳು ಗಂಟೆ ಅಷ್ಟೊತ್ತಲ್ಲಿ
ಮಾತಾಡಿ ಮಾತಾಡಿ, ಹಿಂಗೆ ನೋಡ್ಕೊಡ್ತಾರೆ.
ಸಿಕ್ಕಿರೋದು. Unexpected meet with unexpected friendship ಥರ ಆಗ್ಬಿಟ್ಟಿದೆ.
ಬಿಡಿ ಬಿಡಿ, ಇಟ್ಕೋತೀನಿ ಮಾತಾಡಿ. ಹಾಂ,
ಫ್ರೆಂಡ್ ಫ್ರೆಂಡ್ ಥರ ಮೀಟ್ ಆಗಿದ್ದೀವಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ದೀವಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ದರ್ಶನ giripradakshane ಆಗ್ತಾ ಇದ್ದೀವಿ. ಇವತ್ತಿನ ವಿಶೇಷ ಅಂದರೆ ನಾವು ಅಷ್ಟು ಸೇರ್ಕೊಂಡಿರೋದೇ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೇರ್ಕೊಂಡಿರೋದೇ ವಿಶೇಷ.
ಇಲ್ಲ, ಮೂರು ಲಿಂಗ ಇದೆ. ಪ್ರತಿಯೊಂದು ಲಿಂಗನೂ ನಿಮಗೆ ತೋರ್ಸೋಕೆ ಟ್ರೈ ಮಾಡ್ತೀನಿ. ಬಟ್ ಎಲ್ಲ ಕ್ಲೋಸ್ ಆಗಿದೆ, ಆಚೆಯಿಂದ ತೋರ್ಸೋಕ್ಕೂ ಟ್ರೈ ಮಾಡ್ತೀನಿ. ಈ ಟೈಮಿಂಗ್ಸಲ್ಲಿ ಆಲ್ಮೋಸ್ಟ್ ಯಾರೂ ಇರಲ್ಲ. ಆಗಲೇ ಹನ್ನೊಂದು ಗಂಟೆ ಮೇಲಾಗಿದೆ, ಆಲ್ಮೋಸ್ಟ್ ಯಾರೂ ಇರಲ್ಲ. ಆದರೂ ಎಲ್ಲ ಎಷ್ಟಾಗುತ್ತೋ ಅಷ್ಟು ನಾನು ತೋರ್ಸೋಕೆ ಟ್ರೈ ಮಾಡ್ತೀನಿ. ಜೈ ಹಿಂದ್.
ಜೈ ಶ್ರೀರಾಮ್, ಜೈ ಬಜರಂಗಿ.
ವರುಣಲಿಂಗ ದರ್ಶನ ಪಡೆಯೋಕ್ಕೆ ಬಂದಿದ್ದೀವಿ. ಕೇವಲ ಮುಂದೆ ಮಾತ್ರ ಡೋರ್ ಕ್ಲೋಸ್ ಮಾಡಿರ್ತಾರೆ, ಗರ್ಭಗುಡಿ ಡೋರ್ ಕ್ಲೋಸ್ ಆಗಿರಲ್ಲ. ದೇವರೆಲ್ಲ ನೀಟಾಗಿ ದರ್ಶನ ಆಗುತ್ತೆ. ಕೆಲವೊಂದು ಫೋಟೋ ಅಲೋ ಇರಲ್ಲ, ಹಂಗಾಗಿ ಅಲ್ಲಿ ತೆಗಿಯೋಕೆ ಬಿಡಲ್ಲ. ಸೊ ಹಾಗಾಗಿ ನಾನು ದೂರದಿಂದನೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಈಗ ಕರೆಕ್ಟಾಗಿ ಏಳನೇ ಲಿಂಗದ ಹತ್ರ ದರ್ಶನ ಪಡೆಯೋಕ್ಕೆ ಹೋಗ್ತಾ ಇದ್ದೀವಿ.
ವಾಯುಲಿಂಗಮ್ಮನೆ ಎಂಟ್ರಿ ಕೊಡ್ತಾ ಇದೀವಿ ಈಗ.
ವಾಯುಲಿಂಗದ ದರ್ಶನಕ್ಕೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಚಿಕ್ಕದಾಗಿ ಜಾಗ ಹೋಗೋದ್ರಿಂದ ಅಷ್ಟಾಗಿ ಕರೆ ಕಾಣಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡೋದೆ.
ಆರನೇದಂತೆ, ಸಾರಿ.
ಬಟ್ ಜನ ಜಾಸ್ತಿ ಇರೋದ್ರಿಂದ ದೂರದಿಂದನೇ ವಿಡಿಯೋ ಮಾಡಿದ್ದೀನಿ.
ಇಲ್ಲಿ ಮೋಕ್ಷ ಮಾರ್ಗ ಇದೆ. ಇಲ್ಲಿ ಇಲ್ಲಿ
ಸೂರ್ಯ ಮತ್ತು ಚಂದ್ರ ಅಂತ ಎರಡು ಲಿಂಗಗಳು ದರ್ಶನ ಪಡೆಯೋದಕ್ಕೆ ಸಿಗುತ್ತೆ ನಿಮಗೆ ಬರ್ತಾ. ಸೊ ಈಗ ನೋಡ್ತಾ ಇರೋದು ನೀವು ಚಂದ್ರಲಿಂಗ. ಸೊ ಇದನ್ನ ಮ್ಯಾಪಲ್ಲಿ ಮೆನ್ಷನ್ ಮಾಡಿಲ್ಲ. ನೀವು ಬರ್ತಾ ನಿಮ್ಗೆ ಇದು ಎರಡು ಎಕ್ಸ್ಟ್ರಾ ಸಿಗುತ್ತೆ. ಟೋಟಲ್ ಹತ್ತು ಲಿಂಗ ದರ್ಶನ ಮಾಡ್ಬೋದು.
ಕುಬೇರಲಿಂಗ.
ಈಗ ಕುಬೇರ ಲಿಂಗ ದರ್ಶನ ಪಡೆಯೋಕ್ಕೆ ಈ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಅದು ಸ್ವಲ್ಪ ಡೌನಲ್ಲಿದೆ ಲೆಫ್ಟ್ ಸೈಡಲ್ಲಿ. ಎಲ್ಲರೂ ಕುಬೇರ ಲಿಂಗ ದರ್ಶನ ಮಾಡ್ರಪ್ಪ, ಆದಷ್ಟು ಬೇಗ ಎಲ್ಲರೂ ಕುಬೇರ ಆಗ್ರಿ.
ಇದು ಮೋಕ್ಷ ಮಾರ್ಗ ಇದು.
ಮೋಕ್ಷ ಮಾರ್ಗದ ಹತ್ರ ಈಗ ಬಂದು ರೀಚ್ ಆಗಿದ್ದೀವಿ.
ಮೂರು ಲೈನ್ ನಾಲ್ಕು
ಇಲ್ಲಿ ಎಲ್ಲರೂ ತುಂಬ ದೊಡ್ಡ ಕ್ಯೂ ಇತ್ತು ನಾವು ಬಂದಾಗ.
ಎಷ್ಟೇ ದಪ್ಪ ಇದ್ರು ಈ ತರ ಆರಾಮಾಗಿ ಆಚೆ ಬರ್ತಾರೆ.
ಸೊ ಹಾಗಾಗಿ ನಾವು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇಲ್ಲೇ ವಿಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ.
ಎಷ್ಟೇ ಮೋಕ್ಷ ಮಾರ್ಗ ಅಂತಾರೆ.
ಎಲ್ಲ ಈ ಥರ ಇಲ್ಲಿ ಈ ಥರ ಸಂಧಿಯಿಂದ ಬರ್ತಾರೆ, ಎಷ್ಟೇ ದಪ್ಪ ಇದ್ರೂ ಬರ್ತಾರಂತೆ.
ಈ ಜಾಗದಲ್ಲಿ ಎಷ್ಟೇ ದಪ್ಪ ಇದ್ರು ಈ ತರ ಈಚೆ ಬರ್ತಾರಂತ.
ಎಲ್ಲ ತುಂಬ ಜನ ಇದ್ದರು, ಸಿಕ್ಕಾಪಟ್ಟೆ ಜನ.
ನೈಟ್ ಎನರ್ಜಿ
ಇದೇ ಮೋಕ್ಷ ಮಾರ್ಗ. ಇಲ್ಲಿ ಫೋಟೋ ಮತ್ತು ವಿಡಿಯೋಗ್ರಫಿ ಅಲೌಡ್ ಇಲ್ಲ, ಹಾಗೂ ಮಾಡಿದ್ದೀನಿ. ಗಿರಿ ಪ್ರದಕ್ಷಿಣೆಯ ಲಾಸ್ಟ್ನೇ ಲಿಂಗ ಬಂದು ಈಶಾನ್ಯ ಲಿಂಗ. ಈಗ ಫೈನಲ್ ಆಗಿ ಇದನ್ನು ದರ್ಶನ ಮಾಡೋಕ್ಕೆ ಬಂದಿದ್ದೀವಿ. ಇದು ಕ್ಲೋಸ್ ಆಗಿದೆ, ಬಟ್ ಕಾಣುತ್ತೆ ಕಿಟಕಿಯಿಂದ ನೀಟಾಗೇ. ನೀವು ಇಲ್ಲಿಂದ ನಿಂತ್ಕೊಂಡು ಆರಾಮಾಗಿ ದರ್ಶನ ಪಡ್ಕೋಬೋದು.
ಎಲ್ಲ ಲಿಂಗಗಳು ಮುಗ್ದಿದೆ, ಅಷ್ಟಲಿಂಗಗಳು. ಈಗ ಮೈನ್ aruchaleshawra ಸ್ವಾಮಿ ದರ್ಶನ ಮಾಡಬೇಕು. ಬಟ್ ಅಂದ್ರೆ ಅದು ಬೆಳಗ್ಗೆ ಐದು ಗಂಟೆಗೆ ಓಪನ್ ಇರೋದ್ರಿಂದ ಒಂದೇ ಸಲ ಬೆಳಗ್ಗೆ ಐದು ಗಂಟೆಗೆ ದರ್ಶನಕ್ಕೆ ಹೋಗ್ತೀನಿ.
ವಿಡಿಯೋ ತುಂಬ ಲೆಂತಿ ಆಗಿರೋದ್ರಿಂದ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪಾರ್ಟಲ್ಲಿ ದರ್ಶನದ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸ್ಟೇ ರೂಮ್ಸ್ ಬಗ್ಗೆ ಮತ್ತು ನೀವು ಉಳ್ಕೊಳ್ಳೋಕ್ಕೆ ಫ್ಯಾಮಿಲಿ ಬಂದರೆ ಯಾವುದು ಬೆಟರ್ ಅಂತ ಎಲ್ಲದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಸೆಕೆಂಡ್ ಪಾರ್ಟಿಗೆ. ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ.